ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸವೆಂದರೆ ಅದು ಕಾರ್ತಿಕ ಮಾಸ. ದೀಪಾವಳಿಯ ಅಮಾವಾಸ್ಯೆಯ ನಂತರ ಆರಂಭವಾಗುವ ಮಾಸವೇ ಕಾರ್ತಿಕ ಮಾಸ. ನಮ್ಮ ಹಿಂದೂ ಪಂಚಾಂಗದಲ್ಲಿ ಕಾರ್ತಿಕ ಮಾಸ ವರ್ಷದ 8ನೆಯ ಮಾಸವಾಗಿದೆ. ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬರುವುದರಿಂದ ಕಾರ್ತಿಕ ಮಾಸ ಎಂಬ ಹೆಸರು ಸಹ ಬಂದಿದೆ. ಕಾರ್ತಿಕ ಮಾಸ ಶಿವ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ಮಾಸವಾಗಿದೆ. ಈ ಮಾಸದಲ್ಲಿ ಮಾಡುವಂತಹ ದಾನ, ಪೂಜೆ, ವ್ರತಗಳು ಹೆಚ್ಚಿನ ಫಲಗಳನ್ನು ನೀಡುತ್ತವೆ. ಕಾರ್ತಿಕ ಮಾಸ ಈ ವರ್ಷ 2025ರಲ್ಲಿ ಅಕ್ಟೋಬರ್ 22ಕ್ಕೆ ಶುರುವಾಗಿ ನವೆಂಬರ್ 20ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಕಾರ್ತಿಕ ಮಾಸದ ಮಹತ್ವ, ಕಾರ್ತಿಕ ಮಾಸ ಮಾಡುವುದರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತದೆ ಎನ್ನುವ ಮಾಹಿತಿಯನ್ನು ನಮ್ಮ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು, ಆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಾರ್ತಿಕ ಮಾಸ ಶಿವಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದ ಮಾಸ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಸೋಮವಾರ ಉಪವಾಸವಿದ್ದು ಶಿವಪರಮಾತ್ಮನನ್ನು ಆರಾಧಿಸುವುದರಿಂದ ಹೆಚ್ಚು ಫಲ ದೊರೆಯುತ್ತದೆ. ಕಾರ್ತಿಕ ಮಾಸವನ್ನು ಶಿವಮಾಸ ಎಂದು ಸಹ ಕರೆಯುತ್ತಾರೆ, ದೀಪದ ಮಾಸ ಎಂದು ಸಹ ಕರೆಯುತ್ತಾರೆ. ನಮ್ಮ ಬಾಳಿನ, ನಮ್ಮ ಮನಸ್ಸಿನ ಕತ್ತಲೆಯನ್ನು ಓಡಿಸಬೇಕೆಂದರೆ ದೀಪದ ಆರಾಧನೆಯನ್ನು ಮಾಡಬೇಕು. ಒಂದೊಂದು ಸೋಮವಾರವು ಒಂದೊಂದು ವಿಶೇಷವನ್ನು ಹೊಂದಿರುತ್ತದೆ. ಏಕಮುಖ ಹಣತೆಯಲ್ಲಿ ತುಪ್ಪ ಇಲ್ಲ ಎಣ್ಣೆಯನ್ನು ಹಾಕಿ ಶಿವನ ದೇವಸ್ಥಾನದಲ್ಲಿ ಹಚ್ಚುವುದು ತುಂಬ ಒಳ್ಳೆಯದು. ಕಾರ್ತಿಕ ಮಾಸ ಮಹಾವಿಷ್ಣು ದೇವರಿಗೂ ಸಹ ಅತ್ಯಂತ ಪ್ರಿಯವಾದದ್ದು. ಏಕೆಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರಿದ ಮಹಾವಿಷ್ಣು ದೇವರು ನಂತರ ಕಾರ್ತಿಕ ಮಾಸದ ಪ್ರಬೋಧಿನಿ ಏಕಾದಶಿಯಂದು ಯೋಗನಿದ್ರೆಯಿಂದ ಜಾಗೃತಗೊಳ್ಳುತ್ತಾರೆ. ಮಹಾವಿಷ್ಣು ದೇವರಿಗೆ ಕಾರ್ತಿಕ ಮಾಸ ಪ್ರಾತಃ ಕಾಲ ಸಮಯ. ಹಾಗಾಗಿ ಮಹಾವಿಷ್ಣು ದೇವರು ಈ ಮಾಸದಲ್ಲಿ ಪ್ರಸನ್ನಾವಸ್ಥೆಯಲ್ಲಿರುತ್ತಾರೆ. ಅಲ್ಲದೆ ಮಹಾವಿಷ್ಣು ಮತ್ಸ್ಯಾವಸ್ಥೆಯನ್ನು ತಾಳಿದ್ದ ದಿನವೂ ಸಹ ಇದೇ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ. ಕಾರ್ತಿಕ ಮಾಸದಲ್ಲಿಯೇ ಭಗವಾನ್ ಕಾರ್ತಿಕೇಯರ ಜನನವೂ ಸಹ ಇದೇ ಮಾಸದಲ್ಲಿ ಆದದ್ದರಿಂದಲೇ ಈ ಕಾರ್ತಿಕ ಮಾಸವು ದೈವಿಕ ಹಾಗೂ ಶ್ರೇಷ್ಠವಾಗಿದೆ. ಕಾರ್ತಿಕ ಮಾಸದಲ್ಲಿ ಪುಣ್ಯವನ್ನು ಸಂಪಾದಿಸಿಕೊಳ್ಳಬಹುದು, ದೀಪಾರಾಧನೆ ಮಾಡಬಹುದು. ಕಾರ್ತಿಕ ಮಾಸದಲ್ಲಿ ಬೆಳಗುವ ದೀಪ ದಾರಿದ್ರ್ಯ ನಾಶ ಮಾಡಿ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ತಂದುಕೊಡುತ್ತದೆ. ಕಾರ್ತಿಕ ಮಾಸದ ಸೋಮವಾರ ಉಪವಾಸವಿದ್ದು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡುವುದರಿಂದ ಸಕಲ ಪಾಪಗಳು ನಶಿಸಿ ಹೋಗುತ್ತವೆ. ಕಾರ್ತಿಕ ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ ಸಮುದ್ರ ಅಥವಾ ನದಿ ನೀರಿನ ಸ್ನಾನ ಮಾಡುವುದರಿಂದ ದೇಹದಲ್ಲಿರುವ ಅನಾರೋಗ್ಯ ಸುಧಾರಿಸುತ್ತದೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ನದಿ ಸ್ನಾನವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ಹಾಗಾಗಿ ಮನೆಯಲ್ಲಿಯೇ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬಹುದು. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರುಹು ಅನ್ನುವ ಈ ಮಂತ್ರವನ್ನು ಜಪಿಸಿ ಸ್ನಾನ ಮಾಡಿದರೆ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದಂತಹ ಪುಣ್ಯವೇ ಸಿಗುತ್ತದೆ. ಮುಖ್ಯವಾಗಿ ಈ ಕಾರ್ತಿಕ ಸೋಮವಾರದಂದು ಮನೆಯ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಮನೆಯ ಮುಖ್ಯ ದ್ವಾರದ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಬೇಕು. ಕಾರ್ತಿಕ ಮಾಸ ಮುಗಿಯುವ ಮೊದಲು ಒಮ್ಮೆಯಾದರೂ ಕಾರ್ತಿಕ ಪುರಾಣವನ್ನು ಓದಬೇಕು. ಇಲ್ಲವಾದರೆ ಕೇಳಿದರೂ ಸಹ ಓದಿದಷ್ಟೇ ಪುಣ್ಯ ಲಭಿಸುತ್ತದೆ. ಹಾಗೂ ಶಿವ ಚಾಲೀಸ ಪಾರಾಯಣ ಮಾಡಬಹುದು. 7 ಜನ್ಮಗಳ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಶಿವನಿಗೆ ವಿಭೂತಿ ಎಂದರೆ ಪ್ರಿಯ. ವಿಭೂತಿಯನ್ನು ಧರಿಸಿದ ಭಕ್ತರನ್ನು ಪರಮೇಶ್ವರನು ಕಾಪಾಡುತ್ತಾನೆ. ಹಾಗಾಗಿ ಸೋಮವಾರ ವಿಭೂತಿಯನ್ನು ಹಣೆಗೆ ತಿಲಕವಾಗಿ ಧರಿಸಿದರೆ ಬಹಳ ಶ್ರೇಷ್ಠ. ಈ ದಿನ ಶುದ್ಧ ಹಸುವಿನ ತುಪ್ಪದಿಂದ ದೀಪ ಬೆಳಗಿ ಪೂಜಿಸಿದರೆ ತ್ರಿಮೂರ್ತಿಗಳನ್ನು ಪೂಜಿಸಿದಷ್ಟೇ ಪುಣ್ಯ ಸಿಗುತ್ತದೆ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಪೂಜೆಗಳಿಗೆ ಕೋಟಿ ಜನ್ಮಗಳ ಪುಣ್ಯ ಫಲ ಲಭಿಸುತ್ತದೆ. ಆದ್ದರಿಂದ ಈ ಕಾರ್ತಿಕ ಸೋಮವಾರದಂದು ಬ್ರಹ್ಮ ಮುಹೂರ್ತದಲ್ಲಿ ದೀಪಾರಾಧನೆಯನ್ನು ಮಾಡಿ ತುಳಸಿ ಕಟ್ಟೆಯನ್ನು ಪೂಜಿಸಿ ಬೆಳಗ್ಗೆ ಬೇಗನೆ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು ಕನಿಷ್ಠ 8-9 ಗಂಟೆಯ ಒಳಗಡೆ ದೀಪವನ್ನು ಹಚ್ಚಿ ಪೂಜೆ ಮಾಡಿದರೆ ಈ ಕಾರ್ತಿಕ ಸೋಮವಾರದಂದು ತುಂಬ ಒಳ್ಳೆಯದು. ಅದಕ್ಕಿಂತ ಮುಖ್ಯವಾಗಿ ಸೋಮವಾರದ ದಿನ ತಪ್ಪದೇ ಮನೆಯ ಹೊಸ್ತಿಲಿನ ಬಳಿ 2 ಮಣ್ಣಿನ ಹಣತೆಗಳನ್ನು ಬೆಳಗಿಸಿ ಈ ದಿನ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಶಿವನು ಸಂತೃಪ್ತನಾಗುತ್ತಾನೆ. ಹಾಗೆ ಬಯಸಿದ್ದೆಲ್ಲ ಖಂಡಿತ ಈಡೇರುತ್ತದೆ. ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಮನಸ್ಸಿನಲ್ಲಿರುವ ಸಂಕಲ್ಪವು ಬಹುಬೇಗ ಈಡೇರುತ್ತದೆ. ಇದರ ಜೊತೆಯಲ್ಲಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಯಾವುದೇ ಸಮಸ್ಯೆಗಳಿದ್ದರೂ ಅತಿ ಶೀಘ್ರದಲ್ಲೇ ಪರಿಹಾರವಾಗುತ್ತದೆ.
ಮುಸ್ಸಂಜೆಯ ಸಮಯದಲ್ಲಿ ಶಿವಾಲಯ ಹಾಗೂ ವಿಷ್ಣು ಸನ್ನಿಧಿ ಅಥವಾ ಮನೆಯ ತುಳಸಿ ಗಿಡದ ಮುಂದೆ ದೀಪಗಳನ್ನು ತಪ್ಪದೇ ಹಚ್ಚಬೇಕು. ದೀಪಾರಾಧನೆ ಮಾಡುವ ಸ್ಥಳವನ್ನು ಅರಿಶಿಣದ ನೀರಿನಿಂದ ಶುದ್ಧಗೊಳಿಸಿ ಬಾಳೆ ಎಲೆ ಅಥವಾ ಹಾಳೆಯ ತಟ್ಟೆ, ತಾಮ್ರದ ತಟ್ಟೆಯ ಮೇಲೆ ಅಕ್ಕಿಯನ್ನು ಹರಡಿ ಅಕ್ಕಿಯ ಮೇಲೆ ಓಂ ಶ್ರೀ ಎಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅರಿಶಿಣ ಕುಂಕುಮವನ್ನು ಇಟ್ಟು ಇದರ ಮೇಲೆ ದೊಡ್ಡದಾದ ಮಣ್ಣಿನ ದೀಪವನ್ನು ಇಡಬೇಕು. ಮಣ್ಣಿನ ದೀಪದಲ್ಲಿ ಅರಿಶಿಣ ಕುಂಕುಮವನ್ನು ಹಚ್ಚಿ ತುಪ್ಪದಲ್ಲಿ ನೆನೆಸಿರುವ ಬತ್ತಿಗಳನ್ನು ಇಟ್ಟು ನಂತರ ಸ್ವಲ್ಪ ತುಪ್ಪವನ್ನು ಹಾಕಿ ದೀಪದ ಸುತ್ತಲೂ ರಂಗೋಲಿಗಳನ್ನು ಹಾಕಿ ದೀಪದ ಅಕ್ಕಪಕ್ಕ ವೀಳ್ಯದೆಲೆಯ ಮೇಲೆ ಇಟ್ಟು ಬೆಲ್ಲದ ಅಚ್ಚನ್ನು ಸಹ ಇಡಬಹುದು. ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಇಟ್ಟು ನಂತರ ದೀಪವನ್ನು ಬೆಳಗಬೇಕು. ಆದಷ್ಟು ದೊಡ್ಡದಾದ ಮಣ್ಣಿನ ಹಣತೆಗಳನ್ನೇ ಈ ಕಾರ್ತಿಕ ಮಾಸದಲ್ಲಿ ದೊಡ್ಡದಾದಂತಹ ದೀಪವನ್ನೇ ಬೆಳಗಿಸಬೇಕು. ಏಕೆಂದರೆ ದೀಪ ಬೆಳಗಲು ಪ್ರಾರಂಭವಾದಾಗ ಕನಿಷ್ಠ ಪಕ್ಷ 30 ನಿಮಿಷವಾದರೂ ಉರಿಯಬೇಕಾಗುತ್ತದೆ. ಹಾಗಾಗಿ ದೀಪಾರಾಧನೆ ಮಾಡುವುದರಿಂದ ವರ್ಷಪೂರ್ತಿ ದೀಪ ಬೆಳಗಿದ ಪುಣ್ಯ ಲಭಿಸುತ್ತದೆ ಎನ್ನುತ್ತಾರೆ ನಮ್ಮ ಹಿರಿಯರು. ಹಾಗೂ ತ್ರಿಮೂರ್ತಿಗಳ ಅನುಗ್ರಹ ಸಹ ಸಿಗುತ್ತದೆ. ಮನೆಯಲ್ಲಿಯೇ ಸಹ ದೀಪಾರಾಧನೆ ಈ ಕಾರ್ತಿಕ ಮಾಸದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಕನಿಷ್ಠ ಪಕ್ಷ ಮನೆಯ ಮುಂದೆ 2 ದೀಪವನ್ನಾದರೂ ಹಚ್ಚಬೇಕಾಗುತ್ತದೆ. ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ಶಿವಲಿಂಗಕ್ಕೆ ನೀರು ಅರ್ಪಿಸಿ ಶಿವನಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿದರೂ ಶುಭಫಲ ಪ್ರಾಪ್ತಿಯಾಗುತ್ತದೆ. ಹಾಲಿನಿಂದ ಶಿವಲಿಂಗವನ್ನು ಅಭಿಷೇಕ ಮಾಡಿದರೆ ಕುಟುಂಬಕ್ಕೆ ಅಷ್ಟೈಶ್ವರ್ಯ, ನಮ್ಮ ಯಾವುದೇ ಕನಸುಗಳು ನೆರವೇರುತ್ತದೆ. ಹಾಗೆ ಕಾರ್ತಿಕ ಸೋಮವಾರದಂದು ಪರಮಾತ್ಮನು ತ್ರಿಮೂರ್ತಿಗಳ ಸಮೇತ ಶಿವನ ದೇವಾಲಯದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಸಹ ಇದೆ. ಹಾಗಾಗಿ ಈ ಕಾರ್ತಿಕ ಮಾಸದಂದು ಶಿವನ ದೇವಸ್ಥಾನದಲ್ಲಿರುವ ನಂದಿಯ ಕಿವಿಯಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಭಕ್ತಿಯಿಂದ ಹೇಳಿದರೆ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತದೆ. ತುಳಸಿಯನ್ನು ಲಕ್ಷ್ಮಿಯ ಪ್ರತಿರೂಪವೇ ಎಂದು ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುತ್ತದೆ. ಹಾಗಾಗಿ ತುಪ್ಪದ ದೀಪವನ್ನು ಬೆಳಗಿ 5 ಪ್ರದಕ್ಷಿಣೆಯನ್ನು ಹಾಕಿದರೆ ಸಾಕು, ತಾಯಿ ಲಕ್ಷ್ಮೀ ಮಾತೆಯು ಮನೆಗೆ ಅನುಗ್ರಹಿಸುತ್ತಾಳೆ. ಲಕ್ಷ್ಮೀ ದೇವಿಯ ಜೊತೆಗೆ ತ್ರಿಮೂರ್ತಿಗಳ ಆಶೀರ್ವಾದವೂ ಸಹ ಈ ಕಾರ್ತಿಕ ಮಾಸದಲ್ಲಿ ಪ್ರಾಪ್ತಿಯಾಗುತ್ತದೆ. ಕಾರ್ತಿಕ ಮಾಸದ ಆಚರಣೆಯ ಮಾಡುವ ವಿಡಿಯೋ ಇದಾಗಿತ್ತು. ಧನ್ಯವಾದಗಳು.